ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಪ್ರತಿ ಬಾರಿಯೂ ಅಷ್ಟೇ ಆಷಾಢ ಮಾಸದಲ್ಲಿ ನಮಗೆ ಈ ಅಮ್ಮನವರ ಒಂದು ಜನ್ಮದಿನೋತ್ಸವ ಬರ್ತದೆ. ಇದು ನಮಗೆ ಇವಾಗ ಎಂದು ಪ್ರಾರಂಭವಾಗಿದೆ ಅನ್ನೋದಾದರೆ ಜುಲೈ 17ನೇ ತಾರೀಕು ನಮಗೆ ಆಷಾಢ ಮಾಸದಲ್ಲಿ ಕೃಷ್ಣ ಪಕ್ಷ ಸಪ್ತಮಿ ತಿಥಿ ಎಂದು ನಮಗೆ ಈ ಒಂದು ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಬಂದಿರುವಂಥದ್ದು. ಬನ್ನಿ, ಆ ಒಂದು ಪೂಜೆ ವಿಧಾನ ಜೊತೆಲಿ ಪ್ರಸಾದ, ಹೂವು, ಆ ಒಂದು ಅಷ್ಟೋತ್ತರ ಆಗಿರಬಹುದು, ಪೂಜೆಯ ಸಮಯ ಎಲ್ಲದರ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಮೊದಲು ನಾವು ಅಮ್ಮನವರನ್ನು ಫೋಟೋ ಇಡಬೇಕು. ಫೋಟೋಕ್ಕೆ ಹೂವು ಮತ್ತು ಗೆಜ್ಜೆ ವಸ್ತ್ರ ಎಲ್ಲವನ್ನು ಹಾಕಿ ನಾವು ಅಲಂಕಾರ ಮಾಡಬೇಕು. ಆದರೆ ನಿಮ್ಮ ಮನೇಲಿ ಈಗ ಚಾಮುಂಡೇಶ್ವರಿ ಅಮ್ಮನವರ ಫೋಟೋ ಇಲ್ಲ ಅಂತಂದರೆ ನಿಮ್ಮ ಮನೆ ದೇವರ ಫೋಟೋವನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ಅದರ ಜೊತೆಯಲ್ಲಿ ಅಮ್ಮನವರ ವಿಗ್ರಹ ನಿಮ್ಮ ಮನೇಲಿ ಇತ್ತು ಅಂತಂದರೆ ಅಮ್ಮನವರ ವಿಗ್ರಹಕ್ಕೆ ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡಿ ನಂತರದಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಪಂಚಾಮೃತ ಅಭಿಷೇಕ ಅಂತ ಬಂದಾಗ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಹಣ್ಣುಗಳನ್ನೆಲ್ಲ ಹಾಕಿ ನೀವು ಒಂದು ಅಭಿಷೇಕವನ್ನು ಮಾಡಿ ನಂತರದಲ್ಲಿ ನೀವು ಒಂದು ಪ್ಲೇಟಿನಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಅಕ್ಕಿಯ ಮೇಲೆ ನೀವು 2 ವೀಳ್ಯದೆಲೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅದರ ಮೇಲೆ ಅಕ್ಷತೆಯನ್ನು ಹಾಕಿ ನೀವು ಅಮ್ಮನವರ ವಿಗ್ರಹ ಇಟ್ಟು ಹೂವಿಂದ ಅಲಂಕಾರ ಮಾಡಬೇಕು. ಹೂವು ಅಂತ ಬಂದಾಗ ಆದಷ್ಟು ಬಿಳಿಯ ಬಣ್ಣದ ಹೂವು, ಅಂದರೆ ಮಲ್ಲಿಗೆ ಹೂವು, ಸಂಪಿಗೆ ಹೂವು, ಜೊತೆಲಿ ಜಾಜಿ ಹೂವು, ಅದರ ಜೊತೆಲಿ ಕಮಲದ ಹೂವು ಸಿಕ್ಕರೆ ತುಂಬಾ ಒಳ್ಳೆಯದು. ಹಾಗೆ ಕೆಂಪು ಗುಲಾಬಿ, ಹೀಗೆ ಹೂವಿಂದ ನಾನಾ ರೀತಿಯ ಹೂಗಳಿಂದ ಅಲಂಕಾರ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಪ್ರಸಾದ ಅಂತ ಬಂದಾಗ ಹೋಳಿಗೆ ಮಾಡ್ಬೋದು. ಹೋಳಿಗೆ ಜೊತೆಲಿ ಕೇಸರಿ ಬಾತು, ಸಿಹಿ ಸಜ್ಜಿಗೆ, ನೀವು ಬೆಲ್ಲದಲ್ಲಿ ಮಾಡಿರುವಂಥ ಅನ್ನ, ಈ ರೀತಿಯಾಗಿ ನೀವು ಒಂದು ವಿಶೇಷವಾಗಿ ಪ್ರಸಾದವನ್ನು ಮಾಡ್ಬೋದು. ಹೋಳಿಗೆ ಮಾಡಿದ್ರೆ ಒಳ್ಳೆಯದು, ಯಾಕಂದರೆ ಅವತ್ತು ಗುರುವಾರ ಬಾಬಾ ಅವರ ಪೂಜೆ ಮಾಡಿದರೆ ಅವತ್ತು ತುಂಬಾ ಒಳ್ಳೆಯದು. ಅಂದರೆ ಬಾಬಾ ಅವರ ಪೂಜೆ ಅಷ್ಟೇ ಅಲ್ಲದೆ ಗುರುರಾಯರ ಒಂದು ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಸಹ ಮಾಡ್ತಾರೆ. ಹಾಗಾಗಿ ಅವತ್ತಿನ ದಿವಸ ನೀವು ಹೋಳಿಗೆಯನ್ನು ಮಾಡಿ ಪ್ರಸಾದವನ್ನು ನೈವೇದ್ಯ ಮಾಡಿ ನೀವು ಅಮ್ಮನವ್ರಿಗೂ ಒಂದು ಪ್ರಸಾದ ಮಾಡ್ಬೋದು, ಹಾಗೆ ಬಾಬಾ ಅವ್ರಿಗೂ ಕೂಡ ನೀವು ಹೋಳಿಗೆಯನ್ನು ಇಟ್ಟು ನೈವೇದ್ಯ ಮಾಡ್ಬೋದು. ನೋಡಿ, ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿಯಲ್ಲಿ ನಾನು ಪ್ರಸಾದವನ್ನು ಬೆಲ್ಲದನ್ನವನ್ನು ಇಟ್ಟಿದ್ದೇನೆ. ಹಾಗೆ ಒಂದು ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣಿನ ಇಟ್ಟಿದ್ದೇನೆ. ಹಾಗೆ ತಾಂಬೂಲ, ಎಲೆ ಅಡಿಕೆ, ಬಾಳೆಹಣ್ಣು. ಆಮೇಲೆ ಆರತಿ ಅಂತ ಬಂದಾಗ ಬೆಲ್ಲದ ಆರತಿ ತುಂಬ ಒಳ್ಳೆಯದು. ಬೆಲ್ಲದ ಆರತಿ ಅಲ್ಲದೇ ಅಕ್ಕಿ ಹಿಟ್ಟಿನಿಂದನೂ ಕೂಡ ನೀವು ಆರತಿ ಮಾಡ್ಬೋದು, ತಂಬಿಟ್ಟಿನಿಂದ ಆರತಿ ಮಾಡ್ಬೋದು. ಅದು ಯಾವುದೂ ಇಲ್ಲ ಅಂತಂದರೆ ನೀವು 2 ತುಪ್ಪದ ದೀಪವನ್ನು ಹಚ್ಚಿಡ್ಬೋದು. ಇನ್ನು ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ಬೋದು, ಆದರೆ ಮನೆಯಲ್ಲಿ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ದೇವಸ್ಥಾನಗಳಿಗೆ ಹೋಗಿ ಮಾಡ್ಬೋದು. ಈಗ ಎಲ್ಲರಿಗೂ ಕೂಡ ಮೈಸೂರಿನಲ್ಲಿರುವಂಥ ಚಾಮುಂಡೇಶ್ವರಿ ಅಮ್ಮನವರ ಬೆಟ್ಟಕ್ಕೆ ಹೋಗಿ ಅಲ್ಲಿ ಅಮ್ಮನವರ ಒಂದು ಪೂಜೆ ಮಾಡ್ಕೊಂಡು ಬರೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಯಾರೆಲ್ಲ ಹೋಗಬೇಕು ಅಂದ್ಕೊಂಡಿರುತ್ತೆ ದಯವಿಟ್ಟು ಹೋಗಿ, ತುಂಬ ಒಳ್ಳೆಯದು. ಒಂದು ಪಕ್ಷ ಅಷ್ಟು ದೂರ ಹೋಗೋದಕ್ಕೆ ಆಗದೇ ಹೋದಾಗ ನೀವು ಇರುವಂಥ ಸ್ಥಳಗಳಲ್ಲಿ, ಅಂದರೆ ಇರುವಂಥ ಊರಿನಲ್ಲೇ ತುಂಬ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಮಾಡಿರ್ತಾರೆ ಪ್ರತಿಯೊಂದು ಅಮ್ಮನವರ ದೇವಸ್ಥಾನದಲ್ಲೂ ಕೂಡ. ಅಲ್ಲಿ ಹೋಗಿ ನೀವು ಅಮ್ಮನವರ ದರ್ಶನ ಮಾಡಿಕೊಂಡು ಒಂದು ಅರ್ಚನೆ ಮಾಡಿಸ್ಕೊಂಡು ಪೂಜೆಯನ್ನು ಮಾಡಿಕೊಂಡು ನೀವು ಮನೆಗೆ ಬಂದು ಪ್ರಸಾದ ಸೇವನೆ ಮಾಡುವುದು ಒಳ್ಳೆಯದು. ಮನೇಲಿ ಪೂಜೆ ಮಾಡ್ಕೊಂಡು ಹೋಗಿ ನಂತರದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಒಂದು ಪೂಜೆ ಮಾಡ್ಕೊಂಡು ಬರೋದು ಒಳ್ಳೆಯದು. ಹಾಗೆ ನೀವು ಒಂದು ಸಾಯಿಬಾಬಾ ಮಂದಿರಕ್ಕೂ ಹೋಗ್ಬೋದು ಗುರುವಾರ ಆಗಿರೋದ್ರಿಂದ. ಹಾಗೆ ಒಂದು ರಾಯರ ಮಠಕ್ಕೂ ಸಹ ಹೋಗಿ ನೀವು ನಮಸ್ಕಾರ ಮಾಡಿಕೊಂಡು ಬರ್ಬೋದು. ಈ ರೀತಿಯಾಗಿ ನೀವು ಮನೇಲಿ ಸರಳವಾಗಿ ಪೂಜೆ ಮಾಡ್ಕೋಬೋದು. ಇನ್ನು ವರ್ಧಂತಿ ಆಗಿರೋದ್ರಿಂದ ಅಮ್ಮನವರಿಗೆ ಒಂದು ಅಷ್ಟೋತ್ತರ ಮಾಡ್ಕೊಳ್ಳೋದು, ಕುಂಕುಮಾರ್ಚನೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಅಷ್ಟೋತ್ತರ ಅಂತ ಬಂದಾಗ ಚಾಮುಂಡೇಶ್ವರಿ ಅಮ್ಮನವರು ಅಷ್ಟೋತ್ತರ ಹೇಳ್ಕೊಳ್ಳೋದು ತುಂಬಾ ಒಳ್ಳೆಯದು. ಪ್ರತಿಯೊಬ್ಬರು ಮನೇಲೂ ಕೂಡ ಪುಸ್ತಕ ಇಟ್ಕೊಂಡಿರ್ತೀರಿ, ಇಲ್ಲಾಂದರೆ ಗೂಗಲ್ ಸರ್ಚ್ ಮಾಡಿದ್ರೆ ಅದು ಕೂಡ ಸಿಗುತ್ತೆ. ಅದು ಇಲ್ಲ ಅಂತಂದರೆ ಓಂ ಶ್ರೀ ಚಾಮುಂಡೇಶ್ವರಿ ನಮಃ, ಓಂ ಶ್ರೀ ಚಾಮುಂಡೇಶ್ವರಿ ನಮಃ ಅಂತ 108 ಬಾರಿ ಹೇಳ್ಕೊಂಡು ನೀವು ಒಂದು ಕುಂಕುಮಾರ್ಚನೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅದ್ರ ಜೊತೆಯಲ್ಲಿ ಅವತ್ತಿನ ದಿವಸ ವಿಶೇಷವಾಗಿ ದುರ್ಗಾ ಕವಚವನ್ನು ಹೇಳಿಕೊಳ್ಳುವುದು ತುಂಬಾ ಒಂದು ವಿಶೇಷವಾಗಿ ನಿಮಗೆ ಫಲ ಸಿಗುವಂಥದ್ದು. ಇದಿಷ್ಟು ನೀವು ಯಾವ ಒಂದು ಪೂಜೆಯ ಸಮಯದಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತಂದರೆ, ಈಗ ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಬೆಳಗ್ಗೆ 4:15 5 ಗಂಟೆವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ಪೂಜೆ, ಯಾವುದೇ ಒಂದು ಪೂಜೆ ಮಾಡಿದ್ರೂ ಕೂಡ ಒಂದು ನಮಗೆ ದುಪ್ಪಟ್ಟು ಫಲ ಸಿಗುವಂಥದ್ದು ಅದು ಬ್ರಾಹ್ಮಿ ಮುಹೂರ್ತದಲ್ಲಿ. ಹಾಗಾಗಿ ಆ ಒಂದು ಸಮಯದಲ್ಲಿ ಮಾಡ್ಕೊಳ್ಳಿ. ಆ ಒಂದು ಸಮಯ ನಿಮಗೆ ಆಗದೆ ಹೋದಾಗ ಮತ್ತೊಂದು ಸಮಯ ಅಂತ ಬಂದಾಗ 6:30 8 ಗಂಟೆವರೆಗೂ ಇರ್ತದೆ ಬೆಳಿಗ್ಗೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಿಮಗೆ ಅವೆರಡು ಸಮಯ ಆಗದೆ ಹೋದಾಗ ಅಭಿಜಿನ್ ಮುಹೂರ್ತ, ಇದು ಕೂಡ ತುಂಬಾ ಒಳ್ಳೆಯದು. ಇದು ಮಧ್ಯಾಹ್ನ ಅಂದರೆ ಬೆಳಗ್ಗೆ 11:55 ಪ್ರಾರಂಭವಾಗಿರುವಂಥದ್ದು ಮಧ್ಯಾಹ್ನ 12:45ವರೆಗೂ ಸಮಯ ಸಿಗುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೋದು. ನೋಡಿ, 3 ಸಮಯದಲ್ಲಿ ಮಾಡ್ಕೋಬೋದು. ಆದಷ್ಟು ಬೆಳಗಿನ ಸಮಯದಲ್ಲೇ ನೀವು ಪೂಜೆ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ನೋಡಿ, ಇದಿಷ್ಟು ಪೂಜೆಯ ಕ್ರಮಗಳು. ಹಾಗೆಯೇ ಇನ್ನು ನಂತರದಲ್ಲಿ ನೀವು ಒಂದು ಸಂಕಲ್ಪ ಮಾಡ್ಕೊಂಡು ಕಾಯಿ ಇಟ್ಟಿರ್ತೀರಿ, ಅದೇ ಕಾಯಿಯನ್ನೇ ಒಡೆದು ಒಂದು ಮಂಗಳಾರತಿ ಮಾಡ್ಕೋಬೇಕು. ಇನ್ನು ನಿಮಗೆ ಆರತಿ ಬಗ್ಗೆ ಹೇಳಲೇಬೇಕು ಅಂದರೆ ಒಂದು ಮಂಗಳಾರತಿಯ ಬಗ್ಗೆ. ಮಂಗಳಾರತಿ ಅಂತ ಬಂದಾಗ ವಿಶೇಷವಾಗಿ ಇದು ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಆಗಿರೋದ್ರಿಂದ ಪಂಚಾರತಿಯನ್ನು ಮಾಡಿ, ಏಕಾರತಿಯನ್ನು ಮಾಡಿ, ಪಂಚಾರತಿಯನ್ನು ಮಾಡಿ ತುಂಬಾ ಒಳ್ಳೆಯದು. ನೋಡಿ, ಇದಿಷ್ಟು ಪೂಜಾ ವಿಧಾನಗಳು. ಇನ್ನು ದೀಪಾರಾಧನೆ ನೀವು ಏನು ಮಾಡಿರ್ತೀರೋ ಅದ್ರ ಮೇಲೆ ನಿಮಗೆ ಅದನ್ನು ತೆಗೆದಿಡೋದು ಅದೆಲ್ಲನೂ ನಿಮಗೆ ಗೊತ್ತಾಗ್ತಾ ಹೋಗುತ್ತದೆ. ಅಂದರೆ ಬೆಲ್ಲದ ದೀಪಾರಾಧನೆ ಮಾಡಿದರೆ ಅದನ್ನು ನಿಮಗೆ ಚೆನ್ನಾಗಿ ಕರಗಿಸ್ಬಿಟ್ಟು ನೀವು ಮನೇಲಿ ಒಂದು ಸಿಹಿ ಮಾಡ್ಬೋದು. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿದರೆ ಅದನ್ನು ನೀವು ಹಸುಗಳಿಗೆ ಕೊಡಿ, ಬೆಲ್ಲವನ್ನು ಕೂಡ ಹಸುಗಳಿಗೆ ಕೊಡ್ಬೋದು. ಹಾಗೆಯೇ ನಿಮಗೆ ಮತ್ತೊಂದು ಮಾಹಿತಿ ಕೊಡಬೇಕು. ನಾನು ತುಂಬ ಸರಳವಾಗಿ ಪೂಜಾ ವಿಧಾನ ತಿಳಿಸ್ಕೊಟ್ಟಿದ್ದೇನೆ. ಆದರೆ ಯಾರು ಮನೆ ದೇವರು ಚಾಮುಂಡೇಶ್ವರಿ ಅಮ್ಮನವ್ರು ಇರ್ತಾರೋ ಅವರೆಲ್ಲರೂ ಕೂಡ ಕಳಸವನ್ನಿಟ್ಟು ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಮನೇಲಿ ಕಳಸ ಇಡೋ ಪದ್ಧತಿ ಇದ್ದರೆ ಒಂದು ಕಳಸವನ್ನಿಟ್ಟು ನಾನು ಈಗ ತೋರಿಸಿಕೊಟ್ಟಿರುವಂಥ ರೀತಿಯಲ್ಲಿ ಅಮ್ಮನವರನ್ನು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಎಷ್ಟು ಸಾಧ್ಯನೋ ಅಷ್ಟು ಸರಳವಾಗಿ ಪೂಜೆ ಮಾಡಿ. ಹಾಗೆ ದೇವಸ್ಥಾನಕ್ಕೆ ಹೋಗೋದನ್ನು ಮರಿಬೇಡಿ, ಯಾಕಂದರೆ ನಮಗೆ ವರ್ಷಕ್ಕೊಮ್ಮೆ ಬರುವಂಥದ್ದು. ಗುರುವಾರನೂ ಹೋಗಿ, ಹಾಗೆ ಶುಕ್ರವಾರನೂ ಕೂಡ ನೀವು ಆಷಾಢ ಶುಕ್ರವಾರ ಆ ಒಂದು ಸಮಯದಲ್ಲೂ ಕೂಡ ಹೋದರೆ ತುಂಬಾ ಒಳ್ಳೆಯದು. ಇದು ಕೊನೆ ಶುಕ್ರವಾರವೂ ಕೂಡ ಆಗಿರುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.